ಬೆಳಗಿನ ಜಾವದಲ್ಲಿ ಆದ್ರೆ ಫಲಪಂಚಾಮೃತ ಅಭಿಷೇಕ ಮತ್ತು ಶುದ್ಧೋದಕ ಅಂತ ಹೇಳಿ ನಾವು ಕೊಡ್ತೇವೆ.
ಹ್ಮ್ ಹ್ಮ್
ಸಂಜೆಯ ವೇಳೆಯಲ್ಲಿ ಶುದ್ಧೋದಕ ಮಾತ್ರ, ತುಳಸಿ ತೀರ್ಥವನ್ನು ಮಾತ್ರ ಕೊಡ್ತೇವೆ.
ಹ್ಮ್
ಯಾತಕ್ಕಾಗಿ ಅಂದ್ರೆ ಅವರಿಗೆ ದೇವರಿಂದ ನಾವು ತೆಗೆದಿರ್ತಕ್ಕಂತಹ ಅಭಿಷೇಕ ಮಾಡಿರ್ತಕ್ಕಂತಹ ನೀರನ್ನು ಶುದ್ಧೋದಕ ಅಥವಾ ತುಳಸಿ ತೀರ್ಥ ಅಂತ ಹೇಳ್ತೀವಿ. ಈ ನೀರನ್ನು ನಾವು ಕೊಡಬೇಕಾದ್ರೆ ಹೇಳ್ತೀವಿ, ಅಕಾಲಂ ಮೃತ್ಯುಮತನಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪಶನಂ ಶ್ರೀ ಭಗವಾನ್ ಪಾದೋದಕಂ ಭಾವನಂ ಶುಭಂ. ಅಕಾಲಂ ಮೃತ್ಯುಮತನಂ ಅಂದ್ರೆ ಆ ಮಂತ್ರದಲ್ಲೇ ಇದೆ ನೋಡಿ, ನಮಗಿರ್ತಕ್ಕಂತಹ ಕಂಟಕಗಳೆಲ್ಲವೂ ನಿವಾರಣೆ ಆಗಲಿ, ಮೃತ್ಯು ಕಂಟಕಗಳೆಲ್ಲವೂ ನಿವಾರಣೆ ಆಗಲಿ, ಅಕಾಲ ಅಕಾಲವಾಗಿ ಮೃತ್ಯುಗಳೆಲ್ಲವೂ ಮರಣವಾಗಲಿ, ಅಕಾಲ ಮೃತ್ಯು ಮರಣಂ ಸರ್ವವ್ಯಾಧಿನಿ ಅಂದ್ರೆ ನಮ್ಮಲ್ಲಿರ್ತಕ್ಕಂತಹ ವ್ಯಾಧಿಗಳು, ರೋಗಗಳು, ರುಜಿನಗಳು ಯಾವ ರೀತಿಯಾಗಿರುತ್ತೋ ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ರೋಗಗಳನ್ನೆಲ್ಲ ನಿವಾರಣೆ ಮಾಡಪ್ಪ.
ಹ್ಮ್ ಹ್ಮ್
ಮೃತ್ಯುಮತನಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪಶಮನಂ ಅಂದ್ರೆ ನಾವು ಮಾಡಿರ್ತಕ್ಕಂತಹ ದಾರಿದ್ರ ಕರ್ಮಗಳೆಲ್ಲವೂ ನಾಶವನ್ನು ಮಾಡಪ್ಪ. ಸಮಸ್ ಸಮಸ್ತ ದುರಿತೋಪಶಮನಂ ಶ್ರೀ ವಿಷ್ಣು ಪಾದೋದಕಂ ಭಾವನಂ ಶುಭಂ ಅಂತ ಹೇಳಿದ್ರು.
ಹ್ಮ್
ಅಂದ್ರೆ ವಿಷ್ಣುವಿನ ಪಾದ ಆಗಿರ್ಬೋದು, ಗಣಪತಿಯ ಪಾದ ಆಗಿರ್ಬೋದು, ಅಮ್ಮನವರ ಪಾದ ಆಗಿರ್ಬೋದು, ಅಲ್ಲಿ ಯಾವ ದೇವತೆ ಇರುತ್ತೋ ಆ ದೇವರ ಹೆಸರನ್ನು ಹೇಳಿ ಪಾದೋದಕಂ ಶುಭಂ ಅಂತ ಹೇಳಿ ನಾವು ತಗೊಳ್ತಕ್ಕಂತಹ ಸ್ವೀಕಾರವನ್ನು ಮಾಡಿ ಅಂಗೈನಲ್ಲಿ ತಗೊಳ್ಳೋದು ತೆಗೆದುಕೊಳ್ಳಬೇಕು.
ಹ್ಮ್
ಅಂದ್ರೆ ತೀರ್ಥ ತಗೊಳ್ಳುವಂತಹ ವಿಧಿಯೂ ಇದೆ.
ಹ್ಮ್ ಹ್ಮ್ ಹ್ಮ್
ಕೆಲವರು ಆ ತೋರು ಬೆರಳು ಮತ್ತು ಹೆಬ್ಬೆರಳನ್ನು ಮುಚ್ಚಿಕೊಂಡು ತಗೊಂತಾರೆ.
ಹ್ಮ್
ಹೇಳಬೇಕಾದರೆ ಉಂಗರ ಉಂಗರದ ಬೆರಳು ಮತ್ತು ಹೆಬ್ಬೆರಳಿನ ಮುಖಾಂತರವಾಗಿ ಈ ರೀತಿಯಲ್ಲಿ ಇಟ್ಟುಕೊಂಡು ಆ ಅಂಗೈಯಲ್ಲಿ ಎಷ್ಟು ಸಿಗುತ್ತೋ ಅಷ್ಟೇ ತೀರ್ಥವನ್ನು ಸೇವನೆಯನ್ನು ಮಾಡಿ ಕಣ್ಣಿಗೆ ಹೊತ್ತುಕೊಳ್ಳಬೇಕು.
ಹ್ಮ್ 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 ಹ್ಮ್
ಸಾಮಾನ್ಯವಾಗಿ ಎಲ್ಲ ತಲೆಗೆ ಹೊರಿಸ್ಕೊಂತಾರೆ, ಅದು ತಪ್ಪು.
ಹೌದು.
ಕಣ್ಣಿಗೆ, ನಮ್ಮ ಕಣ್ಣುಗಳು ಸಂತೃಪ್ತಿಯಿಂದ ಇದ್ರೆ ನಮಗೆ ಅದು ನಮಗೆ ಆ ನಾವು ನೋಡುವಂತಹ ದೃಷ್ಟಿ ಆಗಿರ್ಬೋದು, ಕೇಳುವಂತಹ ಶಬ್ದಗಳಾಗಿರ್ಬೋದು, ಎಲ್ಲ ಒಳ್ಳೆ ವಿಚಾರಗಳು.
ಹ್ಮ್
ಕೆಲವರು ಹೇಳ್ತಾರೆ ಪಂಚಾಮೃತವನ್ನು ತಲೆ ಮೇಲೆ ಹಾಕೊಳ್ಳಬಾರದು, ಯಾತಕ್ಕಾಗಿ ಅಂದ್ರೆ ಅದಕ್ಕೆ ಜೇನುತುಪ್ಪ ಹಾಕಿರ್ತಾರೆ, ತುಪ್ಪ ಹಾಕಿರ್ತೇವೆ. ಸಾಮಾನ್ಯವಾಗಿ ಕೂದಲು ಬಳರುವಂತಹ ಸಾಧ್ಯತೆ ಇರುತ್ತೆ. ಕಣ್ಣಿಗೆ ಒತ್ತುಕೊಳ್ಳಬೇಕು. ತೀರ್ಥವನ್ನು ಅಷ್ಟೇ ತಗೊಂಡು ಕಣ್ಣಿಗೆ ಹೊತ್ತುಕೊಂಡು ಆ ಸ್ಮರಣೆಯನ್ನು ಮಾಡಬೇಕು.
ಹ್ಮ್
ಕುಡಿ ಆ ತೀರ್ಥವನ್ನು ಸೇವನೆ ಮಾಡಬೇಕಾದರೆ ನಿಶಬ್ದತೆಯಿಂದ ತೀರ್ಥ ಸೇವನೆಯನ್ನು ಮಾಡಬೇಕು. ಕೆಲವರು ಶಬ್ದ ಮಾಡಿಕೊಂಡು ತೀರ್ಥವನ್ನು ತಗೊಂತಾರೆ.
ಹ್ಮ್ ಹ್ಮ್
ಶಬ್ದ ಮಾಡಿ ತಗೊಂಡ್ರೆ ನಮ್ಮಲ್ಲಿ ಇರ್ತಕ್ಕಂತಹ ರೋಗ ರುಜಿನ ಯಾವುದು ನಿವಾರಣೆ ಆಗಲ್ಲ. ಶಬ್ದ ಇಲ್ಲದೀರನೇ ನಾವು ತೀರ್ಥವನ್ನು ತೆಗೆದುಕೊಳ್ಳಬೇಕು. ಆ ನಿಶಬ್ದತೆಯಿಂದ ತೀರ್ಥವನ್ನು ಸ್ವೀಕಾರ ಮಾಡಿದ್ರೇನೆ ನಮಗೆ ಆಯಸ್ಸು ವೃದ್ಧಿ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ.
ಹ್ಮ್
ಈ ರೀತಿಯಾಗಿ ತೀರ್ಥ ಸೇವನೆಯನ್ನು ಮಾಡಬೇಕು. ನಾವು ಸಂಧ್ಯಾ ವಂದನೆಯನ್ನು ಮಾಡಬೇಕಾದ್ರೂ ಅಷ್ಟೇ, ಕೆಲವರು ಆ ಶಬ್ದಕ್ಕೋಸ್ಕರನೇ ಸಂಧ್ಯಾ ವಂದನವನ್ನು ಮಾಡ್ತಾರೆ. ಶಬ್ದ ಮಾಡಲೇಬಾರದು. ಶಬ್ದ ಮಾಡಿದರೆ ಅಲ್ಲಿಗೆ ಸಂಧ್ಯಾ ವಂದನೆ ವಿಧಿ ಪೂರ್ಣವಾಗಲ್ಲ. ಶಬ್ದ ಇಲ್ಲದೀರ ನಾವು ಮಾಡಿಕೊಳ್ಳಬೇಕು.
ಹ್ಮ್
ಮಾಡಿದ ಮೇಲೆ ಗಾಯತ್ರಿ ಜಪವನ್ನು ಮಾಡಬೇಕು. ನಮ್ಮ ಕೈಲಾದಷ್ಟು ಹನ್ನೊಂದು, ಸಾಮಾನ್ಯವಾಗಿ ಹನ್ನೊಂದು, ಇಪ್ಪತ್ತೊಂದು, ನಲವತ್ತೆಂಟು, ಐವತ್ನಾಲ್ಕು, ನೂರ ಎಂಟು, ಸಾವಿರದ ಎಂಟು ಈ ರೀತಿಯಾಗಿ ಜಪವಿಧಿ ಇರುತ್ತೆ. ಅವರಿಗೆ ಎಷ್ಟೋ ಆಗುತ್ತೋ ಕೈಯಲ್ಲಿ. ಸಾಮಾನ್ಯವಾಗಿ ನಾವು ಹನ್ನೊಂದು ಜಪಗಳನ್ನಾದರೂ ಗಾಯತ್ರಿ ಸ್ಮರಣೆಯನ್ನು ಮಾಡಿ ಆನಂತರವಾಗಿ ಪೂಜೆಗಳನ್ನು ಮಾಡಿದ್ರೇನೆ ನಮಗೆ ಫಲ ಸಿಗ್ತಕ್ಕಂಥದ್ದು ಬ್ರಾಹ್ಮಣರಿಗೆ. ಬೇರೆಯವರಿಗೆ ಅವರಿಗೆ ನಿತ್ಯ ಕರ್ಮಾನುಷ್ಠಗಳಿರಲ್ಲ. ಅವರು ನಿತ್ಯ ಕರ್ಮಾನುಷ್ಠಗಳನ್ನು ಮುಗಿಸಿಕೊಂಡು ಬಂದು ಸ್ನಾನವನ್ನು ಮಾಡಿಕೊಂಡು ಬಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಸಾಕು, ಭಗವಂತ ಅವರಿಗೆ ಬೇಗ ಕಾರಣ. ಆಚಾರ ವಿಚಾರ ಗೊತ್ತಿರುವವರು ಏನು ಮಾಡಬೇಕು? ಸಂಧ್ಯಾ ವಂದನಾದಿಗಳನ್ನು ಮಾಡಿ ಆನಂತರವೇ ನಾವು ದೇವತೆಗಳಿಗೆ ನಾವು ಪೂಜೆಯನ್ನು ಮಾಡಿದ್ರೆ ಆ ದೇವರಲ್ಲಿ ಹೆಚ್ಚಿನ ಶಕ್ತಿ ಬರುತ್ತೆ. ನಮಗೂ ಇನ್ನ ಆ ಮನಸ್ಸಿನಲ್ಲಿ ಸಂತೃಪ್ತಿ ಆಗುತ್ತೆ. ನಾವು ಯಾವಾಗ ಮನಸ್ಸಿನಲ್ಲಿ ನಾವು ಕಲ್ಮಶವನ್ನು ಇಟ್ಟುಕೊಂಡು ನಾವು ಪೂಜೆಯನ್ನು ಮಾಡ್ತೀವೋ ಆ ದೇವರಿಗೆ ಸಲ್ಲತಕ್ಕಂಥದ್ದು. ಬೆಳಗಿನ ಜಾವದಲ್ಲಿ ನಾವು ತುಪ್ಪದ ದೀಪ ಮತ್ತು ಕರ್ಪೂರದಿಂದಲೇ ಮಹಾಮಂಗಳಾರತಿಯನ್ನು ಮಾಡಬೇಕು. ಆನಂತರ ಯಾವುದಾದ್ರು ಮಾಡಿದ್ರು ನಡೆಯುತ್ತೆ. ಆರತಿ ದೀಪವನ್ನು ಇಟ್ಟುಕೊಂಡು ಮಾಡಿದ್ರು ಆಗುತ್ತೆ. ಆದರೆ ಬೆಳಗಿನ ಜಾವದಲ್ಲಿ ತುಪ್ಪದ ದೀಪ ಮತ್ತು ಕರ್ಪೂರದ ಆರತಿಯನ್ನೇ ಮಾಡಬೇಕು. ಪೂರಿ ಫಲ ತಾಂಬೂಲ ದಕ್ಷಿಣೆಗಳನ್ನು ಇಟ್ಟು ಆ ಭಗವಂತನಿಗೆ ಸಲ್ಲಿಸಬೇಕು. ಸುವರ್ಣ ಪುಷ್ಪ ದಕ್ಷಿಣ ಸಮರ್ಪಯಾಮಿ ಅಂತ ಹೇಳ್ತೀವಿ. ಅಂದ್ರೆ ಸುವರ್ಣ ಪುಷ್ಪ ನಾವು ದರಕ್ಕಾಗಲ್ಲ. ಇರ್ತಕ್ಕಂತಹ ಸಂದರ್ಭಗಳಲ್ಲಿ ಈ ಈ ಕಲಿಯುಗದಲ್ಲಿ ನಾವು ಸುವರ್ಣವನ್ನು ತರ್ಲಿಕ್ಕಾಗಲ್ಲ. ಪುಷ್ಪದ ಮೂಲಕವೇ ಸುವರ್ಣ ಪುಷ್ಪ ದಕ್ಷಿಣಾನ್ ಸಮರ್ಪಯಾಮಿ ಅಂತ ಹೇಳಿ ಆ ಭಗವಂತನ ಪಾದದಲ್ಲಿ ನಾವು ಹಾಕ್ತೀವಿ. ಕೆಲವರು ಅರ್ಚನೆ ಮಾಡಬೇಕಾದ್ರೆ ಆ ದೇವರಿಗೆ ಮಖಕ್ಕೆ ಹಾಕ್ತಾರೆ. ಅದು ಮಾಡತಕ್ಕಂಥದ್ದು ಅರ್ಚನೆ ವಿಧಿಯಲ್ಲ. ನಾವು ಅರ್ಚನೆ ಅವರ ಸಂಕಲ್ಪವನ್ನು ಆದ ಮೇಲೆ ದೇವರ ಪಾದಕ್ಕೇನೆ ಹೂವನ್ನು ಸಮರ್ಪಣೆ ಮಾಡಬೇಕು. ಪೂಜಾದಿಗಳನ್ನು ಪುಷ್ಪ ಆಗಿರ್ಬೋದು, ಗಂಧ ಆಗಿರ್ಬೋದು, ಅಕ್ಷತೆ ಆಗಿರ್ಬೋದು, ಅರಿಶಿನ, ಕುಂಕುಮ ಯಾವುದೇ ಆದರೂ ಆ ಪಾದಕ್ಕೆ ಸಮರ್ಪಣೆಯನ್ನು ಮಾಡಬೇಕು. ದೇವರನ್ನು ಮುಟ್ಟುವಂತಹ ಶಕ್ತಿ ಯಾರಿಗೂ ಇಲ್ಲ, ಮಾಡ್ಲಿಕ್ಕೂ ಆಗಲ್ಲ. ನಾವು ಒಂದು ಸಲ ಗರ್ಭಗುಡಿಯಲ್ಲಿ ಅಭಿಷೇಕ ಮಾಡಿದ್ರೆ ಅಲ್ಲಿಗೆ ಕೊನೆ ದೇವರನ್ನು ಮುಟ್ಟುವುದು. ವಸ್ತ್ರ ಹಾಕುವವರೆಗೂ ಅಷ್ಟೇ ನಮಗೆ. ಆ ನಂತರ ಮುಟ್ಟಬೇಕು ಅಂದ್ರೆ ನಮಗೆ ಮುಟ್ಟಕ್ಕಾಗಲ್ಲ. ಎಲ್ಲ ಏನಿದ್ರು ದೂರದಿಂದಲೇ ಪೂಜೆ. ಆ ಭಗವಂತ ಯಾವ ರೀತಿಯಾಗಿ ಪ್ರತಿಷ್ಠಾಪನೆ ಆಗಿರ್ತಾನೋ ಅದೇ ರೀತಿಯಾಗಿ ನಾವು ಪುನಃ ಪ್ರತಿಷ್ಠಾಪನೆಯನ್ನು ಮಾಡ್ತೀವಿ. ಮಹಾಮಂಗಳಾರತಿ ಆದ ಮೇಲೆ ವೇದೋಕ್ತ ಮಂತ್ರಪುಷ್ಪಗಳನ್ನು ಹೇಳಿ ಪುನರ್ ಇದನ್ನು ಹೇಳಿ ಉತ್ತರ ಪೂಜೆಯನ್ನು ಮಾಡಿ ಅರ್ಘ್ಯವನ್ನು ಬಿಟ್ಟು ಅಲ್ಲಿಗೆ ಸಮಾ ಪೂಜೆ ಎಲ್ಲ ಸಮಾಪ್ತಿ ಮಾಡ್ತೀವಿ. ಪುನಃ ಸಾಯಂಕಾಲ ಸಾಯಂಕಾಲ ಬಂದು ದೀಪಾರಾಧನೆಯನ್ನು ಮಾಡಿ ಪುನಃ ಆ ಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡಿ ಪುಷ್ಪಾದಿಗಳಿಂದ ಪೂಜೆಗಳನ್ನು ಮಾಡಿ ಮಹಾಮಂಗಳ ಆರತಿ ಆಗುವವರೆಗೂ ಬಂದ ಭಕ್ತಾದಿಗಳಿಗೆ ಆ ಮತ್ತು ಎಲ್ಲ ಗ್ರಾಮಸ್ಥರಿಗೂ ಮತ್ತು ಎಲ್ಲ ರಾಜ್ಯದವರಿಗೂ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಆ ದೇವರಿಗೆ ಸಲ್ಲಿಸ್ತೇವೆ. ಆ ಮಹಾಮಂಗಳಾರತಿ ಸಂದರ್ಭದಲ್ಲಿಯೂ ಸಹ ಆ ಎಲ್ಲ ಮಹಾಮಂಗಳಾರತಿ ಆದ ಮೇಲೆ ಮಂತ್ರಪುಷ್ಪಗಳಾದಿಗಳ ಮೇಲೆ ಆ ಅರ್ಘ್ಯವನ್ನು ಬಿಟ್ಟ ಮೇಲೆ ಎಲ್ಲ ಭಕ್ತಾದಿಗಳಿಗೂ ನಾವು ಮಹಾಮಂಗಳಾರತಿಯನ್ನು ಕೊಟ್ಟು ಶುದ್ಧೋದಕದ ತೀರ್ಥವನ್ನು ಕೊಡ್ತೇವೆ. ಈ ಇಷ್ಟು ನಾವು ಮಾಡತಕ್ಕಂತಹ ಆಗಮಶಾಸ್ತ್ರ ಅಂದ್ರೆ ಇದು. ಇದೆಲ್ಲ ನಾವು ಇದು ನಾವು ಅಳವಡಿಸಕ್ಕಂಥದ್ದಲ್ಲ.
ಪುರಾಣತನದಿಂದಲೂ ಇರ್ತಕ್ಕಂಥದ್ದು ವಿಧಿ ವಿಧಾನಗಳು ಅಂತ ಹೇಳ್ಬೋದು.
ಓಕೆ.
ಈ ರೀತಿಯಾಗಿ ಮಾಡಿಕೊಂಡ್ರೆ ನಮಗೆ ನಾವು ಶಾಸ್ತ್ರೋಕ್ತದಲ್ಲಿ ನಾವು ಇರ್ತಕ್ಕಂಥದ್ದು. ಮನೆಯಲ್ಲೂ ಸಹ ನಾವು ಪೂಜೆಯನ್ನು ಮಾಡಬೇಕಾದ್ರೆ ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದ ಹಾಗೆ ಗಣಪತಿಯ ಪೂಜೆ ಯಾವ ರೀತಿಯಾಗಿ ಮಾಡಬೇಕು ಎಂಬುದಾಗಿ ನಾನು ತಿಳಿಸಿಕೊಟ್ಟಿದ್ದೆ.
ಹ್ಮ್
ಹಾಗೆ ನಾವು ಮಾಡಬೇಕಾದರೆ ಇನ್ನ ವಿಧಿ ವಿಧಾನಗಳನ್ನು ನಾವು ಶಾಸ್ತ್ರೋಕ್ತವಾಗಿ ಮಾಡಬೇಕಾದರೆ ಉತ್ತರಾಭಿಮುಖವಾಗಿ ಅಥವಾ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಪೂಜೆಯನ್ನು ಮಾಡಿದರೆ ಆ ಮನಸ್ಸಿನ ಸಂಕಲ್ಪ ಏನಿರುತ್ತೆ ಆ ಸಂಕಲ್ಪಗಳನ್ನೆಲ್ಲ ನೆರವೇ ನೆರವೇರಿಸ್ತಾನೆ ಆ ಭಗವಂತ ಎಂಬುದಾಗಿ ನಾನು ಹೇಳಬಲ್ಲೆ.
ಹ್ಮ್.